ಹಾಂ, ಒಂಚೂರು ಕ್ಯಾಮ್ರಾ.
ಮೇಡಮ್ ಮೇಡಮ್ ನಮಸ್ಕಾರ.
ಮೇಡಮ್ ನಮಸ್ಕಾರ. ಏ ಕಾಲು.
ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಹಾಂ, ಇದೆ ನೋಡ್ರಿ. ಹಾಂ ಮೇಡಮ್ ಮೇಡಮ್
ಮೇಡಮ್ ಪವಿತ್ರ ಮೇಡಮ್. ಬನ್ನಿ ಬನ್ನಿ, ಇಲ್ಲಿ ಮೇಲ್ಗಡೆ ಬನ್ನಿ ಪವಿತ್ರ.
ಏ ನಾ ಫೈಲ್ ಆವಾಗಲೇ ಹಾಕಿದ್ ನೋಡೋಣ. ಹಾಂ, ಇದೆ ನೋಡ್ರಿ. ಹಾಂ ಮೇಡಮ್ ಮೇಡಮ್
ಮೇಡಮ್ ಪವಿತ್ರ ಮೇಡಮ್.
ಏ ನಾ ಫೈಲ್ ಆವಾಗಲೇ ಹಾಕಿದ್ ನೋಡೋಣ.
ಬೇಗ.
ಹಾಂ, ಒಂಚೂರು ಕ್ಯಾಮ್ರಾ.
ಮೇಡಮ್ ಮೇಡಮ್ ನಮಸ್ಕಾರ.
ಮೇಡಮ್ ನಮಸ್ಕಾರ. ಏ ಕಾಲು. ಹಾಂ, ಒಂಚೂರು ಕ್ಯಾಮ್ರಾ.
ಮೇಡಮ್ ಮೇಡಮ್ ನಮಸ್ಕಾರ.
ಮೇಡಮ್ ನಮಸ್ಕಾರ. ಏ ಕಾಲು.
ಸರ್ ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಹಾಂ, ಇದೆ ನೋಡ್ರಿ. ಹಾಂ ಮೇಡಮ್ ಮೇಡಮ್
ಮೇಡಮ್ ಪವಿತ್ರ ಮೇಡಮ್. ಬನ್ನಿ ಬನ್ನಿ, ಇಲ್ಲಿ ಮೇಲ್ಗಡೆ ಬನ್ನಿ ಪವಿತ್ರ.
ಏ ನಾ ಫೈಲ್ ಆವಾಗಲೇ ಹಾಕಿದ್ ನೋಡೋಣ.
ಬೇಗ.
ಹಾಂ, ಇದೆ ನೋಡ್ರಿ. ಹಾಂ ಮೇಡಮ್ ಮೇಡಮ್
ಮೇಡಮ್ ಪವಿತ್ರ ಮೇಡಮ್.
ಏ ನಾ ಫೈಲ್ ಆವಾಗಲೇ ಹಾಕಿದ್ ನೋಡೋಣ.
ಬೇಗ.
ಅಣ್ಣ, ಒಂಚೂರು ಕ್ಯಾಮ್ರಾ ಇದೆ.
ಮೇಡಮ್ ಮೇಡಮ್ ನಮಸ್ಕಾರ.
ಒಂಚೂರು. ಮೇಡಮ್ ನಮಸ್ಕಾರ. ಏ ಕಾಲು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.